ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಪಿಡ್ಗಿನೇ ಇಲ್ಲ. ಹಾಂ, ಅಲ್ಲಿ ಕುಂತಾನೊಬ್ಬ, ಅವನ ಜೋಡಿ ಪಕ್ಕಾ ಇರ್ತೈತಿ. ಅಣ್ಣಾರ, ಸ್ವಲ್ಪ ಕಡ್ಡಿ ಬಡಿ ಕೊಡ್ರಿ.
ಹಾ ಈ ಮಗ ಏನ್ ಹೇಳತ್ತಾನ ಹೊಳ್ಳೆ, ಕಡ್ಡಿ ಬಿಡ್ಕಿ ಕೇಳತ್ತಾನ. ನಮ್ಮ ಕಡೆ ಕಡ್ಡಿ ಪಿಡ್ಕಿ ಇರ್ತಿತ್ತಂದ್ರ ಪೂರಾ ದುನಿಯಾನ ಬೆಂಕಿ ಹಚ್ತಿದ್ದಿಲ್ಲ ನಾವ.
ಹೌದ್ ನೋಡೆ ಮಗ, ಕೇಳ್ಸಂಗ ಆತಣ.
ಏನಿಲ್ಲ ದೋಸ್ತ, ಯಾರ ಮನಿಗ್ ಬೆಂಕಿ ಹಚ್ಚತಿಪ್ಪ?
ಎಣ್ಣಿಗೆ ಬೆಂಕಿ ಹಚ್ಚಾಕಲ್ಲಣ್ಣ, ಸಿಗರೇಟ್ ಬೆಂಕಿ ಹಚ್ಚಾಕ್ಬೇಕು.
ನಮ್ಮ ಕಡೆ ನೋಡಪ್ಪ ಕಡ್ಡಿ ಪಿಟ್ಕಿ ಇಲ್ಲ, ಟಿಕ್ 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 ಲೈಟ್ರ್ ಐತ್ ನೋಡ.
ಹ್ಞೂ, ಲೆಟರ್ ಕೊಡು.
ಲೈಟ್ರ್ ಬೇಕಾ?
ಕೊಡು ಕೊಡು.
ಏ ಬಾಡ್ಯಾನ್ಕೆ ಲೈಟ್ರ್ ಕೊಳ್ಳಿ ಅವಂಗ.
ತಡಿಲೇಪ್ಪ, ತಳಗ್ ಬಿದ್ದಿದೆ.
ಈ ಎಲ್ಲೆಲ್ಲಿ ಒಗಿತಿಲ್ಲಪ್ಪ?
ನಮ್ಗೊಂದು ಇದ್ರ ಕೊಳ್ಳೆ ಮಗ. ಒಂದೈತಣ್ಣ ಇದು.
ಏಪ್ಪ ಹೋಗ್ಲಿ ಬಿಡ್ಲೆ ದೋಸ್ತ, ಹೋಗ್ಲಿ ಬಿಡ.
ಅಣ್ಣಾರೇ, ಟೆನ್ಷನ್ ತಗೋಬ್ಯಾಡ್ರಿ.
ಹಾ ಹಾ
ಅದ್ರಾಗ ನಾ ಅರ್ಧ, ನೀವು ಅರ್ಧ.
ಹಂಗ ಫಿಫ್ಟಿ ಫಿಫ್ಟಿ.
ಹ್ಞೂ, Fifty fifty.
ವಾರೇ ವಾ, ಈಗಿನ ಕಾಲ ಹೆಂಗಾಗೈತಂದ್ರ ತಿನ್ನೋ ವಸ್ತು ಮಂದಿ ದಾನ ಮಾಡತ್ತಿಲ್ಲ, ಗುಟ್ಕಾ ತಿನ್ನೋ ವಸ್ತು ನಶಾ ವಸ್ತು ದಾನ ಮಾಡತ್ತಾರ.
ಹೌದ್ ನೋಡೆ ಮಗ. ಅನ್ನಂಗ ನಿಮ್ಮ ಹೆಸ್ರೇನಣ್ಣ?
ನನ್ನ ಹೆಸರ ನನ್ನ ಹೆಸರು ರಾಜು ಅಂತ ಹೇಳಿ. ನಿನ್ನ ಹೆಸರೇನ?
ನಮ್ಮ ಹೆಸರು ರವಿ ಅಂತ.
ರವಿ. ಇಲ್ಲ ಈ ಊರಾಗ ಯಾಕ್ರಿ ಬಂದಿರಿ?
ಇಲ್ಲೇ ಕೆಲಸನೇ ಬಂದೀವಿ ರೀ.
ಎದಕ್ಕೆ ಯಾಕೆ ಕೆಲಸ ರೀ?
ಇಲ್ಲೇ ಗೊಂಡಿ ಕೆಲಸ ಆಗೈತಿ, ಬಂದೀವಿ.
ಹಾಂ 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 ನಾವೇನಿಲ್ರಿಪ್ಪ, ನಾವು ಹಂಗೆ ಇಲ್ಲೇ ಕನ್ಸ್ಟ್ರಕ್ಷನ್ ಇರ್ತಾವ ಅವ ಇವ, ಅದಕ್ಕೆ ಇಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡು ಅದೇವಿ.
ನೀವು ಯಾಕೆ ಬಂದಿರಿ ಇಲ್ಲಿ? ಹ್ಞೂ,
ಅಂದಂಗೆ ಮದುವೆ ಆಗೈತಿಲ್ರಿ ಅಣ್ಣಾರ ನಿಮ್ದು?
ನಂದು ಫೇಸ್ ನೋಡಿ ನಿಮ್ಗೆ ಹೆಂಗೆ ಹೆಂಗೆ ಕಾಣ್ತೈತಿ?
ನಿಮ್ಮ ಮಕ ನೋಡಿ ಸುಖ ಶಾಂತಿ ಐತ್ರಿ, ಆದ್ರೆ ನಿಮಗೆ ಲವರ್ ಆದಾಳ್ ನೋಡ್ರಿ ಅಣ್ಣಾರ.
ಇಲ್ಲ ರೀ, ಪಾದ ಸವಾಸ ನಾವು ಮಾಡ್ಕೊಳಲ್ಲ.
ಇಲ್ಲ,
ಇಲ್ಲ ರೀ. ಮನ್ ನಿಮ್ಮ ಮದುವೆ ಆಗೈತಿ ರೀ?
ನನ್ನ ಮಕ ನೋಡ್ರಿ ಹೆಂಗೆ ಕಾಣ್ತೈತ್ರಿ ನಿಮಗೆ?
ನಿಮ್ಗೆ ಸುಖ ಐತಿ, ಶಾಂತಿ ಐತಿ. ನಿಮಗೆ ಲವರ್ ಸಿಗ್ಬೇಕಂದ್ರೆ ನಿಮ್ದು ಮುಖಾನ ಇಲ್ಲ ನೋಡ್ರಿ.
ಹೌದ್ರಿ?
ಹಾಂ,
ಏನಂದಿ?
ಏನೇನಣ್ಣ, ಹಂಗೆ ಕಾಮಿಡಿ ಮಾಡಿದ್ವಿ.
ಕಾಮಿಡಿ ಯಾಕ್ಲೇ ಬಾಡ್ಯಾನಿಕೆ?
ಏನು ಹೋಗಲಿ ಬಿಡುವಪ್ಪ. ಹೌದಾ?
ಹ್ಞೂ ಮತ್ತೆ ಹೇಳ.
ನನಗಲ್ಲಿ ನಿಮಗೆ ನೋಡಿದ್ರೆ ನನಗೆ ಒಂದು ದೋಸ್ತ ನೆನಪಾದ.
ಹಾಂ ಹೌದಾ?
ಹಾಂ,
ಹಿಂಗ ಒಂದು ಕೆಲಸ ಮಾಡ, ಇಲ್ಲಿ ಕುಂತು ಹೇಳಿ ನನಗೆ. ಹಾಂ ಹೇಳೀಗ.
ಒಮ್ಮೆ ಕುಂದಿ ಕುಡಿದು ನೋಡ್ರಿ, ಅಲ್ಲಿ ದೋಸ್ತಿನ ಖರಾಬ್ ಆತ್ ನೋಡ್ರಿ.
ನೀವು ಫುಲ್ ಟೈಟಾಗಿ ಕುಡ್ದ ನಶಿರ್ಬೇಕು ನಿಮ್ಗೆ.
ಎಲ್ಲಾರಿಪ್ಪ, ನಮ್ಗೆ ಎಷ್ಟು ಕುಡಿದ್ರು ನಶನ ಹತ್ತಂಗಿಲ್ಲ.
ಹೌದಾ?
ಹ್ಞೂ
ಹಿಂಗಂದ್ರ ಇವತ್ತು ರಾತ್ರಿ ಪಾರ್ಟಿ ಇಟ್ಟು ನೋಡೋಣೇನ್ರಿ?
ಹ್ಞೂ, ಮಾಡೋಣ ತಗೋರಿ, ಮಾಡೋಣ ತಗೋರಿ.
ಹಾಂ ಹಿಂಗಂದ್ರ ಎಣ್ಣೆನೂ ನಾನು ತರವ, ಚಕ್ಣನೂ ನಾನು ತರವ.
ಬ್ಯಾಡ್ರಿಪ್ಪ, ನೀವು ಈಗ ಹೊಸ ದೋಸ್ತಾಗಿ ಫಸ್ಟ್ ಫಸ್ಟ್ ಇವು ನಾನೇ ಕೊಡಿಸ್ತೀನಿ ಎಲ್ಲ.
ಹಾಂ ಬ್ಯಾಡ್ರಿ, ನಾ ತರ್ತೇನೆ ರೀ.
ಬ್ಯಾಡ್ರಿ, ನಾ ತರ್ತೀನಿ ಎಲ್ಲ.
ಒಂದು ಕೆಲಸ ಮಾಡೋಣ, ನೀವು ಎಣ್ಣೆ ತೊಗೊಂಬರ್ರಿ, ನಾ ಚಕ್ಣ ತೊಗೊಂಬರ್ತೀನಿ.
ಹೇಳಿ. ಹಾಂ, ಓಕೆ.
ಹಾಂ ಹಾಂ ಹಿಂಗಂದ್ರೆ ಇವತ್ತು ರಾತ್ರಿ ನಮ್ಮ ಟೆರೆಸ್ ಮ್ಯಾಗ ಬರ್ಬೇಕ.
ನಾ ನಾ ಇಡ್ತೀನಿ, ನೀವು ಸ್ನಾಕ್ಸ್ ತಿನ್ರಿ. ಹಾಂ, ಆತು ತಗೋರಿ, ಅಲ್ಲೇ ಮಾಡ.
ಹಾಂ ಓಕೆ, ಡೀಲ್ ಡನ್.
ಹಾಂ, ಓಕೆ ತಗೋರಿ, ಓಕೆ.
ಮಾಡುಮ ಮಾಡುಮ ಎಣ್ಣೆ ಪಾರ್ಟಿ ಮಾಡುಮ.
ಹ್ಞೂ.
ಇಲ್ಲೇ ಕೂತ್ ಬಿಡೋದು ನೋಡ್ ಮಗ.
ಹಾಂ ಮಗ, ಜಾಗ ಮಸ್ತ್ ಐತೆ ನೋಡು ಮಗ ಇದು.
ಹೌದಲ್ಲ, ಟೇಪ್ ಟಾಪ್ ಜಾಗ ಇದೆ ನೋಡ್ ಮಗ.
ಯಾರು ಬರಂಗಿಲ್ಲ ಇಲ್ಲಿ.
ಇದೈತ್ ನೋಡ ನಿಂದ ಬ್ರ್ಯಾಂಡ್, ಇದ ನಂದು ಬ್ರ್ಯಾಂಡ್. ಡಿಲ್ಡನ್ನ ಇದು ತಗೋ ಗ್ಲಾಸ್, ಇದ ಚಕಣ.
ಹ್ಞೂ
ತಮ್ಮ ನೋಡಿಲ್ಲ ಚಕಣನು ನಾನ ತಂದೆ, ನೀ ಏನು ತಂದಿಲ್ಲ.
ಹಾಂ ಹಾಂ
ಹೇಳಿದಿ ಚಕಣ ತರ್ತೇನೆ ಅಂತೇಳಿ. ಹರಿ ಅದ.
ಇನ್ನೊಂದು ತಾಲಿ ಮಗ ಮಾಡ್ಕೊಡ್ತೇನೆ.
ಏ ಬ್ಯಾಡ್ಲಿ ದೋಸ್ತ, ನೀನು ಒಕ್ಕರಲ್ಲ ದೋಸ್ತ್ಲೇ ಅಂದ್ರೆ. ಕುಡಿ ಕುಡಿ, ನಾ ಹಾಕೋದಿನ ತಡಿ, ಚೆಸ್ ಮಾಡೋಣ ತಡಿ.
ಆಗೋ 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 ಆಗೋ, ನೀ ಚೆಸ್ ಮಾಡ. ಹಾಂ
ಕರೆಕ್ಟ್ ಐತಿ ತಗೋ ಹೊಡಿ.
ಚಸ್.
ಹಂಗ ಕುಡಿಯೋಣ, ನೀರು ಬೇಡ
ಏ ಬ್ಯಾಡ ತಗೋ, ಹಂಗೆ ಕುಡಿ.
ಲೇ. ಏರ್ತೈತ್ಲೆ ನಶಿ ಏರ್ತೈತ್ಲೇ ಮಗ.
ಏ ಏರಿ ತಗೋ ಮಗ, ಕುಡಿಲಿ. ಮಗ
ಇಲ್ಲ
ಮಗ ತಂಬರಣ್ಣ, ಸ್ವಲ್ಪ ಹಾಕೋಣ ತಂಬರಿ ಇಲ್ಲಿ.
ಏನ್ ಹಚ್ಚಿರಿಪ್ಪ ಪದಿ ಪದಿ? ನಿಮ್ದು ನೀವು ಕುಡೀರಿ, ನಮ್ ನಾ ಕುಡಿತೀನಿ. ಶಾಂತಿಯಿಂದ ಕುಡಿಯಾತೀವಿ, ಆರಾಮ್ಸೆ ಕುಡಿಯೋಣ್ರಿ. ಕುಡೀರಿ ನಿಮ್ ನಿಮ್ದ.
ಹ್ಞೂ ಕುಡೀರಿ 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 ಕುಡೀರಿ.
ಒಂದ್ ನಿಮಿಷ ತಡಿ, ನಿನಗೆ ನಶಾ ಏರ್ತಾ ಇಲ್ಲ?
ನನಗೆ ಎಷ್ಟು ಕುಡಿದ್ರು ನಶ ಇರಂಗಿಲ್ಲ.
ಆ
ನನಗೆ ಎಷ್ಟು ಕುಡಿದ್ರು ನಶ ಇರಂಗಿಲ್ಲ.
ನಾನು ಅದ ಅನ್ಕೊಳತ್ತೀನಿ, ಎಷ್ಟು ಕುಡಿಯಾತೀನಿ ನಶಾನ ಏರಾತಿಲ್ಲ ನನಗೂ ನಂಗೂ.
ಹಾಂ ಹಲೋ, ಏನು ಮಾಡತ್ತಿ? ಮತ್ತೆ ಮತ್ತೆ ಹ್ಞೂ ಮತ್ತೆ ಮತ್ತೆ ಹಾಂ
ಏಯ್ ಒಂದು ಪೆಗ್ ಹಾಕ್ಕೊಡೆ, ಒಂದು ಪೆಗ್ ಹಾಕ್ಕೊಡು.
ಹಾಂ ಹೋಗೋ. ಹಾಂ ಹೇಳ. ಮತ್ತೆ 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 ಹ್ಞೂ ಮತ್ತೆ ಹ್ಞೂ ಮತ್ತೆ ಹಾಂ
ಏಯ್ ಆಗಲಿಂತ್ರ ಯಾರಿಗೆ ಮಾತಾಡತ್ತೀನಿ?
ನನ್ನ ಲವರ್.
ಲವರ
ಹ್ಞೂ
ನಿನಗ ನಿಶೆ ಏರೈತಿ, ನಿನಗೆ ಲವರು ಇಲ್ಲ, ಯಾ ಗರ್ಲ್ ಫ್ರೆಂಡು ಇಲ್ಲ, ಯಾ ಹೆಂಡತಿನೂ ಇಲ್ಲ.
ಹೌದಲ್ಲೇ ಮಗ, ಹೌದಲ್ಲೇ ಮಗ.
ಅದಕ್ಕೆ ಅಂದೆ ನಾನು, ಗೊತ್ತಾತ್ ನಂಗೆ. ನೀವು ಅವು ಮತ್ತ ಮತ್ತ ಅನ್ಕೊಂತ ಕುಂತಿ ನೋಡ, ಗೊತ್ತಾತ್ ನನಗೆ. ಅಲ್ಲಿ ಇಲ್ಲಿ ಇಲ್ಲಿ ಮಾಡತ್ತಿ ನಂಗೆ ಹಂಗ ಅಂತೇಳಿ.
ಏ ನನಗೊಂದು ಹುಡುಗಿ ಸೆಟ್ಟಿಂಗ್ ಮಾಡ್ಕೊಳ್ಳಿ.
ಹೋಗ್ಲೇ ತಪ್ಪು. ನಿಮ್ಮ ಅಪ್ಪ ಹೆಂಗ್ ಹುಡ್ಜಾನಿ ನಿನಗೆ?
ಏ ಅಪ್ಪ ಸುದ್ದಿ ಬರಬೇಡ,
ಏನು ಮಾಡ್ತಿ?
ಮ ಹೊಡಿದ ನೋಡ್ ಮತ್ತೆ ಇನ್ನೊಮ್ಮೆ ಬಂದೆ ಅಂದ್ರೆ.
ಇಲ್ಲಿ ತಗೋರಪ್ಪ, ತಪ್ಪಾತು. ಆ ಸ್ವಲ್ಪ ನಶೆ ಇರ್ದಾಗ ಹಿಂಗೆ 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 ಹೋಗ್ತಾ ಇರ್ತೇನೆ.
ನಾ ಇನ್ನೂ ಬರಬೇಡ.
ಹಾ, ಬರಂಗಿಲ್ಲ ತಗೋರು.
ಹಾಂ
ಅಂದ್ರು ತಪ್ಪ ನಿಮ್ಮ ಅಪ್ಪನ ಒಳ್ಳೆ
ಏ ಈಗ ಉಳಿತಾನೆ ನಿಂಗೆ ಅಪ್ಪ ಹೋಗ್ಬೇಡ, ಲಾಸ್ಟ್ ವಾರ್ನಿಂಗ್ ಇದೆ.
ತಗೋ, ತಪ್ಪಾದ ಸ್ವಲ್ಪ ಹಿಂಗೆ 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 ನಶೆ ಇರ್ದಾಗ ಹೋಗಿತ್ಲೇಪ್ಪ. ಅಂದ್ರು ನಿಮ್ ತಪ್ಪು ನಿಮ್ಮ ಅಪ್ಪ ಅಂದಲೇಪ್ಪ.
ಏ ನೀ ತಡಿ, ಹೆಂಗ್ ಕಣಂಗ್ ತಡಿ.
ಹಾ,
ಏನಂತೀನಿ
ತಪ್ಪು ನಿಮ್ಮ ಅಪ್ಪಂದ.
ಅಂದಿದಲ್ಲ?
ನಾನ್ ಏ ಇದಕ್ಕ ಲೇ ಮಗ ಕೇಳಿಲ್ಲ, ನಾವು ಜಗಳ ಮಾಡಿದ್ರೆ ಬಿಡ್ಸಾಕ ಯಾರು ಬರಂಗಿಲ್ಲ. ಸುಮ್ಮನೆ ಶಾಂತಿಂದ್ರ ಪೆಗ್ ಕುಡ್ದು ಸುಮ್ಮನೆ ಇಲ್ಲೇ ಮಕ್ಕೋಬೇಕು ನೋಡಪ್ಪ.
ಬಾ ಬಾ
ಏಪ್ಪ ತಪ್ಪ ನಿಮ್ಮ ಅಪ್ಪಂದಲ್ ತಗೊಳಿಯಪ್ಪ, ಕುಡಿ.
ಈಗ ಉಳಿತೇನೆ ಹಿಂಗೆ ಉಳಿತೇನೆ ನೋಡಿ ಈಗ.
ನಿಮ್ಮ ಅಪ್ಪಂದಿಲ್ಲ ನಾ ತಿನ್ಲಿ. ನಾ ಈಗ ಹಂಗ ಕುಡಿತೇನೆ. ತಪ್ಪ ನಿಮ್ಮ ಅಪ್ಪಂದ ಆಯ್ತು ನೋಡ್ಲಿ, ಏನ್ ಮಾಡ್ತೀರ?
ಎಲ್ಲೆಲ್ಲಿಂದ ಅಪ್ಪ ಕಡೆ ಹೋಗ್ತಿ ಹೋಗ್ತಿ, ಅಪ್ಪ ಕಡೆ ಹೋಗ್ತಿ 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 ಅಪ್ಪ ಕಡೆ ಹೋಗ್ತಿ. ಅಂದಿಲ್ಲ, ಬೈತಿ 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 ಬೈತಿ
ನಿಮ್ ತಪ್ಪ ಅಪ್ಪಂದಲೇ
ಬೈತ ಬೈತಿ ಬೈತಿ.
ಬ್ಯಾಡ ಬಿಡುವಪ್ಪ, ನಮ್ಗೆ ಬಿಡ್ಸಕ್ ಯಾರು ಬರೋಣ ನೋಡಲ್ಲಿ.
ಬರಂಗಿಲ್ಲ ನೋಡಿ ಮಚ್ಚ.
ಸುಮ್ಮನೆ ಕುಡಿ. ಮಾಲಕ್ ಬಂದ ಅಂದ್ರೆ ಬಿಲ್ಡಿಂಗ್ ಮಾಲಕ ಒದ್ದು ಹೊರಗೆ ಹಾಕ್ತಾನ ನಮ್ಗೆ.
ಅಯ್ಯೋ ಏ ಔಟ್ ಬಿಲ್ಡಿಂಗ್ ಏನದ ಮತ್ತೆ ನಿಮ್ದು ಅಂದಿ ನೀನು?
ಹ್ಞೂ, ಹಂಗ
ಹೌದಾ? ತಗೋ ಕುಡೀನಿ,
ನಂಗೆ ಒಂದು ಪೆಗ್ ಹಾಕ.
ತಗೋ ಕುಡಿ.
ಸಿಗರೇಟ್ ಬೇಕನ? ಸಿಗರೇಟ್ ಐತೆ ನೋಡು, ತಗೋ ಒಂದು ಪೆಗ್ ತಗೋ.
ಬೇ ಬ್ಯಾಳೆ ಏ ನನಗೆ ಇದು ಬ್ಯಾಡ, ಬ್ಯಾಡಲೆ ಬೇಡ.
ತಗೋ. ಬೇಡ ತಗೋಲೆ, ಇಲ್ಲಿ ಇಡಿಲೆ.
ಐ ತಗೋ. ಏ ಬೇಡ ತಗೋ, ಇದ ಹಿಡೀಲಿ.
ಏ ಎಂತ ಎಂತ ಇದು ಅರ್ಧ ಬಿಡ್ತಲ್ಲ.
ಏ ಓದೋದು ಸರಿ ಇಲ್ಲ ಅದು ನಂದು.
ಹಚ್ಕೊಳ್ಳೆ ಮಗ, ಹಚ್ಕೊಳ್ಳೆ
ಏ ನೀ ನಂಗೆ ಬರಲ್ಲ, ನೀ ಬಾಯಿಗೆ ಹಿಡ್ಕೊ, ನಾ ಹಚ್ತೀನಿ.
ಹಚ್ಕೊಳ್ಳೆ.
ನೀ ಬಾಯಿಗೆ ಹಿಡ್ಕೊ,
ಹ್ಞೂ ಹ್ಞೂ
ಹಚ್ತೀನಿ ನೋಡಿ ಈಗ.
ಮಾಲಕ್ ಬನ್ನಿ ನಾನು ಒಳ್ಳೆಯಪ್ಪ.
ಏ ಬರಾಕತ್ತಾನ್ಲಿ ಅವ, ಈ ಬರಾಕತ್ತಾನ್ಲಿ ಅವ ಮಗ.
ಏ ಮಗ, ಇವತ್ತು ಪಾರ್ಟಿ ಭಾಳ ಜೋರಾತ್ಲಿ.
ತಗೋ, ನೀವು ಒಂದು ಪ್ಯಾಕ್ ತಗೊಲಿ, ಇದು ಒಂದ ಒಂದು ಒಂದ.
ಏ ಬ್ಯಾಡ್ಲೇವ, ಏ ಬ್ಯಾಡ್ಲೇವ, ನಾ ಅದು ಬ್ಯಾಡ ಹೊಡಂಗಿಲ್ಲ.
ಹಾಂ, ಈ ಎಣ್ಣೆ ಹೆಂಗೆ ಪಾರ್ಟಿ ಹೆಂಗಿತ್ತು?
ಏ ಮಸ್ತ್ ಇತ್ಲಿ, ಮಸ್ತ್ ಇತ್ತು.
ಹಾಂ,
ನಾಳೆ ನಾ ಕೊಡ್ತೇನೆ,
ವಾ,
ನಾಳೆ ಬರೋಣ ಬೇಡ.
ನಾಳೆ ನೀ ಅಂದ್ರೆ ಡೈಲಿ ಮಾಡೋನ್ಲೇ.
ಹಾಂ ಹಾಂ, ಆವಾಜ್ ಮಾಡಬೇಡಿ, ಮಾಲಕ್ ಬರತಾನ, ಆವಾಜ್ ಮಾಡ ಬರತಾನ.
ಹಾಂ, ಬರತಾನ
ಸುಮ್ಮನೆ ಇಲ್ಲಿ ಮಗೋಣ ಬಾ, ಇಲ್ಲಿ ಮಗೋಣ ಬಾ.
ಏಯ್ ಯಾರ್ಲಿ ಅಲ್ಲಿ ಏನ್ ಮಾಡ ಅಂತಿರ್ಲಿ ಇಲ್ಲಿ?
ಈ ಮಾಲಕ್ ಬಂದ್ರಲಿ ಮಗ.
ಓಯ್ ಏನ್ ಮಾಡ ಅಂತಿರ್ಲಿ?
ಸರ್ ತಪ್ಪಾತ್ರಿ, ನೀವು ಬಂದು ಕುಡಿ ಕುಡಿ ಬರ್ರಿ ಇಲ್ಲಿ.
ಯಾ ಯಾರಿಗೆ ಕೇಳಿ ಪಾರ್ಟಿ ಮಾಡ ಅಂತೀರಿ ಇಲ್ಲಿ?
ಕುಂದರ್ರಿ, ಇಲ್ಲಿ ಕುಂದರ್ರಿ,
ಸರ ಸರ ಇಲ್ಲಿ ಬಂದು ಕುಡಿ ಕುಂದ್ರ ಬರ್ರಿ, ನೀವು ಕುಡಿ ಬರ್ರಿ.
ಹಾ,
ಇಲ್ಲಿ ಕುಂದರ್ರಿ, ಇಲ್ಲಿ ಕುಂದರ್ರಿ, ಇಲ್ಲಿ ಕುಂದರ್ರಿ.
ಇಲ್ಲಿ ಕುಂದಿರ್ಬೇಕಾ?
ಹಾಂ ತಗೋರಿ.
ಎದಕ್ರಿ? ಹಾ, ಏನ್ರಿ ಇದೆಲ್ಲ?
ಏ ಇಲ್ಲಿ ತಗೋರಿ, ನೀವು ತಗೋರಿ. ಈ ಎಣ್ಣೆ ಕುಡೀರಿ ನೀವು.
ಏ ಇಂಥ ಎಲ್ಲ ಕೆಲಸ ಮಾಡಂಗಿಲ್ರಿ ನಾವು.
ಏ ಎಣ್ಣೆ ಎಲ್ಲೈತು, ಎಣ್ಣೆ ಎಲ್ಲೈತು?
ಈಗ ತಗೋರಿ.
ಎಲ್ಲ ಎಣ್ಣೆ ಕುಡ್ದು ಇಲ್ಲಿ.
ಇಲ್ಲ ಎಣ್ಣೆ ಇಲ್ಲ,
ಆ ಇಲ್ಲಿ ಬಾಡಿಗೆ ಕೊಟ್ಟು ಏನು ಕೊಟ್ಟಿವಿ ನಿಮ್ಗೆ?
ಎಣ್ಣೆ ಇಲ್ಲ ಇಲ್ಲಿ.
ಓಯ್ ಬಾಡಿಗೆ ಕೊಟ್ಟು ಏನು ಕೊಟ್ಟಿವಿ ಇಲ್ಲಿ ನಿಮ್ಗೆ?
ತಪ್ಪಾತ್ರಿ ಸರ್, ಸರಿ ತಪ್ಪಾತ್ರಿ.
ತಪ್ಪಾತ್ರಿ.
ಇನ್ನೊಮ್ಮೆ ನೋಡ್ಬ್ಯಾಡ್ದು ನಾ ಇಲ್ಲಿ ಇದೆಲ್ಲ.
ಇಲ್ಲ ರೀ.
ಇಲ್ಲಿ ಮಗ ಬಾ, ಇಲ್ಲಿ ಮಗ. ಹಾ ಹಾಕೊಡು.
ಏ ಹೊಡಿತೀರಿ ಏನಂಗ? ಏ ಏ ಯಾರ್ಲೇ ಏ ಏ ಬಡ ಮಕ್ಕಳಲ್ಲ, ಏ ಯಾರ್ಲೇ ಏ?